ನೀವು ಇನ್ನೂ ನಿಮ್ಮ aadhar card update ಮಾಡಿಲ್ವಾ? ಹಾಗಾದ್ರೆ ಆ ಕೆಲಸ ಇಂದೇ ಮಾಡಿ ಮುಗಿಸಿ. ಯಾಕಂದ್ರೆ aadhar update ಮಾಡಲು ನೀಡಿದ್ದ ಗಡುವು ಸಮೀಪಿಸುತ್ತಾ ಬಂದಿದೆ.
ಉಚಿತ ಆಧಾರ್ ಕಾರ್ಡ್ ಅಪ್ಡೇಟ್ಗೆ ಈ ಮೊದಲು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಹದಿನೈದರ ಕೊನೆಯ ದಿನದಂದು ನಿಗದಿಪಡಿಸಲಾಗಿತ್ತು. ನಂತರ Unique Identification Authority of India ಈ ಉಚಿತ ಸೌಲಭ್ಯವನ್ನ ಇನ್ನೂ ಮೂರು ತಿಂಗಳವರೆಗೆ ವಿಸ್ತರಿಸೋಕೆ ನಿರ್ಧರಿಸಿ ಗಡುವನ್ನ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹದಿನಾಲ್ಕಕ್ಕೆ ಬದಲಾಯಿಸಿತು. ಇದೀಗ ಆ ಕಾಲಾವಧಿ ಸಮೀಪಿಸ್ತಾ ಇದೆ. ಹಾಗಾಗಿ aadhar card update ಮಾಡುವವರು ಆದಷ್ಟು ಬೇಗ ತಪ್ಪದೇ ಅಪ್ಡೇಟ್ ಮಾಡಿ. ಮಾರ್ಚ್ ಹದಿನೈದರ ನಂತರ ಕಾರ್ಡ್ನಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡೋಕೆ ನೀವು ಹಣ ಖರ್ಚು ಮಾಡಬೇಕಾಗತ್ತೆ. ಮೈ ಆಧಾರ್ ಪೋರ್ಟಲ್ ಮೂಲಕ ಆಧಾರನ್ನು ನವೀಕರಿಸಬಹುದು. ಆಧಾರ್ನಲ್ಲಿರುವ ಹೆಸರು, ವಿಳಾಸ ಮತ್ತು ಇತರ ವಿವರಗಳನ್ನು ವೆಬ್ಸೈಟ್ನಲ್ಲಿ ಉಚಿತವಾಗಿ ಬದಲಾಯಿಸಬಹುದು. ಇದನ್ನು ಸಾಮಾನ್ಯ ಸೇವಾ ಕೇಂದ್ರಗಳಲ್ಲೂ ಕೂಡ ಮಾಡಬಹುದು. ಆದರೆ ಅದಕ್ಕಾಗಿ ಅಲ್ಲಿ ನೀವು ಐವತ್ತು ರೂಪಾಯಿ ಪಾವತಿಸಬೇಕಾಗತ್ತೆ. ಈ ಸೇವೆಯು ಮೈ ಆಧಾರ್ ಪೋರ್ಟಲ್ನಲ್ಲಿ ಮಾತ್ರ ಉಚಿತವಾಗಿ ಲಭ್ಯ ಇದೆ. ಇನ್ನು ಹತ್ತು ವರ್ಷಗಳ ಹಿಂದಿನ ಆಧಾರ್ ಕಾರ್ಡ್ ನವೀಕರಿಸಿದವರು ಗುರುತಿನ ಪುರಾವೆ ಮತ್ತು ವಿಳಾಸದ ಪುರಾವೆ ದಾಖಲೆಗಳನ್ನು ಅಪ್ಡೇಟ್ ಮಾಡೋಕೆ, ಅವರ ಜನಸಂಖ್ಯಾ ವಿವರಗಳನ್ನು ಮರುಪರಿಶೀಲನೆ ಮಾಡೋಕೆ ಯುಐಡಿಎಐ ಸೂಚಿಸಿದೆ. ಆನ್ಲೈನ್ನಲ್ಲಿ ಆಧಾರ್ ಕಾರ್ಡನ್ನು ಉಚಿತವಾಗಿ ನವೀಕರಿಸಬಹುದು. ಇದು ಹೇಗೆ ಅಂತ ನೋಡೋಣ. ಮೊದಲು ನೀವು ನಿಮ್ಮ ಆಧಾರ್ ಸಂಖ್ಯೆಯನ್ನು ಬಳಸಿಕೊಂಡು ಮೈ ಆಧಾರ್ ವೆಬ್ಸೈಟ್ ಲಾಗಿನ್ ಆಗಬೇಕು. ಬಳಿಕ ವಿಳಾಸವನ್ನು ಅಪ್ಡೇಟ್ ಮಾಡೋಕೆ ಕಂಟಿನ್ಯೂ ಎಂಬ ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕು. ಮೊಬೈಲ್ಗೆ ಬಂದ ಒ ಟಿ ಪಿ ಸಂಖ್ಯೆಯನ್ನ ಇಲ್ಲಿ ನೀಡಬೇಕು. ಇನ್ನು ಡಾಕ್ಯುಮೆಂಟ್ ಅಪ್ಡೇಟ್ ಆಯ್ಕೆ ಮೇಲೆ ಕ್ಲಿಕ್ ಮಾಡಿದ್ರೆ ನಿವಾಸಿಯ ಪ್ರಸ್ತುತ ವಿವರಗಳನ್ನು ಪೇಜ್ನಲ್ಲಿ ನೋಡಬಹುದು. ವಿವರಗಳನ್ನು ಪರಿಶೀಲಿಸಿ ಮುಂದಿನ ಹೈಪರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಡ್ರಾಪ್ ಡೌನ್ ಪಟ್ಟಿಯಿಂದ ಗುರುತಿನ ಪುರಾವೆ ಮೇಲೆ ವಿಳಾಸದ ಪುರಾವೆಯನ್ನ ಆಯ್ಕೆ ಮಾಡಿ ನಿಮ್ಮ ವಿಳಾಸಕ್ಕೆ ಸಂಬಂಧಿಸಿದ ಪುರಾವೆಯನ್ನ ಅಪ್ಲೋಡ್ ಮಾಡಿ. ಸಬ್ಮಿಟ್ ಆಪ್ಷನ್ ಕ್ಲಿಕ್ ಮಾಡಿ ನಿರ್ದಿಷ್ಟ ದಾಖಲೆಯನ್ನ ಅಪ್ಲೋಡ್ ಮಾಡಿ. You are ಎನ್ನ ಹದಿನಾಲ್ಕು ಸಂಖ್ಯೆಗಳು ಕ್ರಿಯೇಟ್ ಆದ ನಂತರ ನಿಮ್ಮ ಆಧಾರ್ ಅಪ್ಡೇಟ್ ರಿಕ್ವೆಸ್ಟ್ ಅನ್ನ ಸ್ವೀಕರಿಸಲಾಗುತ್ತೆ. ಹಾಗಾಗಿ ಕೊನೆಯ ದಿನದವರೆಗೆ ಕಾಯದೆ ಇಂದೇ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಬಿಡಿ. Bureau report, Zee Kannada news. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.